ಇದು ಡಕೋಟಾ ಎಕ್ಸ್ಪ್ರೆಸ್ಸಲ್ಲಿ ಏನು ಮದುವೆಗೆ ಅಲಂಕಾರಕ್ಕೆ ಹೊಂಗೆ ಮರದ ಕಟ್ಕೊಂಡು ಹೋಗ್ತಾರಲ್ಲ, ಆ ಪರಿಸ್ಥಿತಿ ಆಗಿದೆ ನೋಡಿ. ಒಂದು ಸೀದಾ ಅರ್ಧ ಬೇವಿನ ಮರದ ಕೊಂಬೆ ಫುಲ್ಲು ಕಂಪ್ಲೀಟ್ ಬಿದ್ದಿದೆ. ಓಕೆನಾ? ಇಲ್ಲಿ ಈ ರೋಡ್ ಬಂದ್ಬಿಟ್ಟು ತುಂಬ ಚೆನ್ನಾಗಾಗಿದೆ, ಯಾಕೆ ಶಾರ್ಟ್ಕಟ್ ರೂಟ್ ಅಲ್ವಾ ನೋಡಿ, ಸಿಮೆಂಟ್ ರೋಡು ಎಲ್ಲರೂ ಇದು ಯೂಸ್ ಮಾಡ್ತಾರೆ, ಹೀಗೆ ಹೋಗೋಣ ಕಡಿಮೆ ಆಗುತ್ತಂತ. ಬಟ್ ಆದರೆ ಏನಂತಂದರೆ ಇದ್ರದ್ದು ಟನ್ನೇಜ್ ಕೆಪಾಸಿಟಿ ಎಷ್ಟಿದೆ ಆ ಟನ್ನೇಜ್ ಗಾಡಿ ಇಲ್ಲಿ ಬಂದರೆ ಒಳ್ಳೇದಂತ ನಮ್ಮ ಅನಿಸಿಕೆ. ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು ಎಲ್ಲಂದ್ರಲ್ಲೇ ದೊಡ್ಡ ಗಾಡಿಗಳು ನುಗ್ಗಿದ್ರೆ ಕಷ್ಟ ಆಗುತ್ತೆ, ತುಂಬ ಅನಾಹುತಗಳು ಕೂಡ ಆಗುತ್ತೆ. ಯಾಕಂದರೆ ಇಲ್ಲಿ ಮಕ್ಕಳು ಮರಿಗಳು ಆಮೇಲೆ ನೋಡಿ ಎಷ್ಟು ಕಷ್ಟಪಡ್ತಾರೆ ನೋಡಿ. ಆ ಒಂದು ಲಾರಿಯಿಂದ ಎಷ್ಟು ತೊಂದರೆ ಆಗಿದೆ ನೋಡಿ. ಹಾಂ, ಆಯಿತಾ? ಮರಗಳು ಅವನ್ನ ತೆಗಿಲಿಕ್ಕಾಗಲ್ಲ ಊರಲ್ಲಿ, ಯಾಕಂತಂದರೆ ಅವು ಮೇಯ್ನ್ ಮರಗಳು, ಆ ಮರದ ನೆರಳಲ್ಲೇ ಪಾಪ ಎಷ್ಟೋ ಜನ ಆಶ್ರಯ ಪಡಿತಾರೆ ನೆರಳಿದೆ ಅಂತ ಹೇಳ್ಬಿಟ್ಟು. ಯಾಕಂದರೆ ಇಲ್ಲಿ ಅತಿ ಹೆಚ್ಚು ಬಿಸಿಲು ನಾಡಲ್ವ, ಬಿಸಿಲು, ಅದರಿಂದ ಟೆಂಪ್ರೇಚರ್ ಜಾಸ್ತಿ, ಮಳೆ ಒಳಗಡೆನೂ ಕೂತ್ಕೊಳ್ಳೋಕ್ಕಾಗಲ್ಲ, ಸರಿಯಾದ ಸಮಯಕ್ಕೆ ಕರೆಂಟು ಕೂಡ ಇಲ್ಲಿರಲ್ಲ ನೋಡಿ. ಅದೇ ಸೀದಾ ಅರ್ಧ ಮರನೇ ಹೊರಟೋಯ್ತು. ಅವನ ಡ್ರೈವರು ನೋಡಿಲ್ಲ, ಅವನ ಪಾಡಿಗೆ ಅವ್ನು ಬಂದ. ಸದ್ಯ ಯಾರಿಗೂ ಏನು ತೊಂದರೆ ಆಗಲಿಲ್ಲ. ಇನ್ನು ಮುಂದೆ ಈ ಸೈಡಲ್ಲಿ ಬಂದಾಗ ಟನ್ನೇಜ್ ಗಾಡಿಗಳು ಒಂದು ಸ್ವಲ್ಪ ನೋಡ್ಕೊಂಡು ಬರೋದು ಉತ್ತಮ ಅಂತ ನನ್ನ ಅನಿಸಿಕೆ. ಯಾವುದೇ ಕಾರಣಕ್ಕೂ ಶಾರ್ಟ್ಕಟ್ ಆಗುತ್ತೆ ಅಂತೇಳ್ಬಿಟ್ಟು ನೀವು ಬರೋದು ಇದಂತಲ್ಲ, ಆ ರೋಡ್ ಕೆಪಾಸಿಟಿ ಏನಿದೆ ಅದ್ರ ಮೇಲೆ ಬಂದರೆ ನೀವು ಒಳ್ಳೇದಂತ ನನ್ನ ಅನಿಸಿಕೆ. ದಯವಿಟ್ಟು ಯಾರು ಈ ಥರ ಮತ್ತೆ ಆ ತಪ್ಪು ಕೆಲಸ ಮಾಡೋಕ್ಕೆ ಹೋಗಬೇಡಿ. ನೋಡಿ ಎಷ್ಟು ಕಷ್ಟ ಆಗುತ್ತೆ ಈಗ ನೋಡಿ ಅವ್ರಿಗೆ. ನೋಡಿ, ನೋಡೋಣ ಹೇಗೆ ತೆಗಿತಾರಂತ. ಆ ಕೊನೆ ಬಂದ್ಬಿಟ್ಟು ಕಟ್ ಮಾಡಿ ತೆಗಿಬೇಕು. ಇವ್ರು ಹಾಗೆ ಬರ್ತಾರಂತಂದ್ರೆ ಇನ್ನೂ ಸುಮ್ಮನೆ ಸಮಸ್ಯೆ ಆಗ್ಬೋದು. ನೋಡೋಣ ಇರ್ರಿ, ಗೊತ್ತಾಗುತ್ತೆ. ಯಾಕಂದರೆ ನಮ್ಮ ಊರಲ್ಲಿ ಕೂಡ ಚಾಲಕರು ತುಂಬ ಜನ ಹುಡುಗರಿದ್ದಾರೆ, ಅವ್ರಿಗೂ ಗೊತ್ತು ಏನಂತ. ನೋಡಿ ಸೀದಾ ಅರ್ಧ ಮರ ಹೆಚ್ಚು ಕಮ್ಮಿ ದೊಡ್ಡ ಕೊಂಬೆ ಬಿದ್ದಿದೆ ನೋಡಿ. ನೋಡಿ ನೋಡೋಣ ಹೇಗೆ ತೆಗಿತಾರೆ, ಹೇಗೆ ರಿಮೂವ್ ಮಾಡ್ತಾರಂತ ನೋಡಿ. ಡಕೋಟಾ ಎಕ್ಸ್ಪ್ರೆಸ್ಸಲ್ಲಿ ಒಂದು ಫಿಲಮಲ್ಲಿ ಬಸ್ಸಿಗೆ ಅಲಂಕಾರ ಮಾಡ್ತಾರಲ್ಲ ಹಂಗಿದೆ ನೋಡಿ. ಹಾಂ ನೋಡಿ, ಒಂದು ಸಣ್ಣ ಮಿಸ್ಟೇಕಿಂದ ಎಷ್ಟು ದೊಡ್ಡ ಅನಾಹುತ ಆಗೋದು ತಪ್ಪಿದೆ ನೋಡಿ. ಅದೇನಾದ್ರೂ ಆಗಿದ್ರಲ್ಲಿ ಸುಮಾರು ಹತ್ತಾರು ಜನ ಮರದ ಕೆಳಗಡೆ ಕೂತಿದ್ರು. ಸದ್ಯ ಭಗವಂತನೇ ಅವ್ರನ್ನೆಲ್ಲರನ್ನ ಕಾಪಾಡಿದ್ರಂತ ನಾವು ಅಂದ್ಕೋಬೇಕು. ಯಾಕಂದರೆ ಟನ್ನೇಜ್ ಗಾಡಿ ಅದು ಹೈಟ್ ಇದೆ, ಡ್ರೈವರ್ಗೂ ಗೊತ್ತಾಗಬೇಕು ಅದು ಹೈಟ್ ಇದೆಯಲ್ಲ, ಹೇಗೆ ಬರಬೇಕು ಹೇಗಿಲ್ಲ ಅಂತ ಹೇಳ್ಬಿಟ್ಟು. ಸಾಕಷ್ಟು ಗಾಡಿಗಳಲ್ಲಿ ಅಡ್ಡಾಡ್ತಿದ್ದಾವೆ, ಗೊತ್ತಾಗುತ್ತೆ ಎಲ್ರಿಗೂ ಹೇಗೆ ಇದೆ ಅಂತ ಹೇಳ್ಬಿಟ್ಟು. ಆದರೆ ಇವರು ನೋಡ್ಕೊಂಡಿಲ್ಲ, ಏನು ಹೊಸ್ದಾಗಿ ಬಂದಿದ್ದಾರೋ ಅಥವಾ ಏನಂತ ಗೊತ್ತಿಲ್ಲ. ನೋಡಿ ಫುಲ್ಲು ಅರ್ಧ ಮರನೇ ಲಾರಿ ಮೇಲೆ ಹೊತ್ಕೊಂಡು ಬರ್ತಾ ಇದ್ದಾರೆ, ಆಯಿತಾ? ನೋಡಿ, ಪಾಪ ಅವ್ರಿಗೂ ಗೊತ್ತಾಗಿಲ್ಲ. ಇರಲಿ, ಊರು ಜನ ಕ್ಷಮಿಸಿದ್ದಾರೆ, ಅವರು ಬಚಾವಾಗಿದ್ದಾರೆ. ಏನಾದ್ರು ದೊಡ್ಡ ಅನಾಹುತ ಆಗಿದ್ರೆ ಭಾರಿ ಕಷ್ಟ ಆಗಿರೋದು. ಕಾಣ್ತಾ ಇದೆ ನೋಡಿ. ಸೊ ಅದನ್ನು ರಿಮೂವ್ ಮಾಡ್ತಾರೆ ಈಗ ನೋಡಿ. ಇನ್ನು ಯಾವುದೇ ಲಾರಿಗಳು ಬಂದರೂ ಅಟ್ಲೀಸ್ಟ್ ಹೆವಿ ಟನ್ನೇಜ್ ಗಾಡಿ ಬಂದರೆ ಮೇನ್ ರೋಡ್ ಯೂಸ್ ಮಾಡಿ ಅಂತ ಹೇಳ್ಬಿಟ್ಟು ಮೇನ್ ರೋಡಲ್ಲೇ ಹೋಗೋದು ತುಂಬ ಒಳ್ಳೇದಂತ ನನ್ನ ಅನಿಸಿಕೆ. ಯಾಕಂದರೆ ಈ ಥರ ಸಮಸ್ಯೆಗಳಾದಾಗ ಯಾರೇನು ಮಾಡೋಕ್ಕಾಗಲ್ಲ. ಇದು ರೋಡ್ ಆದ್ರೂ ಅಷ್ಟು ಅಗಲ ಇಲ್ಲ, ಮುಂದೆ ಹೋಗ್ತಾ ಹೋಗ್ತಾ ತುಂಬ ಚಿಕ್ಕದಾಗಿದೆ ನೋಡಿ. ನೋಡಿ, ಕಾಣ್ತಾ ಇದೆ ಅಲ್ವಾ? ಮುಂದೆ ಸಮಸ್ಯೆ ಆಗಬಾರ್ದಂತ ಒಂದು ಚಿಕ್ಕದಾಗಿ ಒಂದು ವಿಡಿಯೋ ಮಾಡಿ ಹಾಕಿದ್ದೀನಿ, ಓಕೆನಾ? Thank you. Jai Shriram.